ನಮ್ಮ ಆಯ್ಕೆ ಬಂದಿದ್ದು ಗಂಗಾಧರ ದಾವಣಿ ಕೈತಿ ಮಾರಿ ಹೋಗ್ತದೆ.
ಲಾಸ್ಟ್ ವಿಡಿಯೋ ಮಾಡ್ಬಿಡ್ತೀವಿ, ಬನ್ನಿ.
ಹ್ಞೂ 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 ಸರ್, ಚೇರ್ ತಗೊಬಿಡಿ, ಚೇರ್ ತಗೊಬಿಡಿ. ಹಾಂ, ಕೂತ್ಕೊಂಡ್ಬಿಟ್ಟು ಮಾಡೋಣ.
ಕೂತ್ಕೊಂಬಿಡೋದಾ? ಬನ್ನಿ ವಿಡಿಯೋ.
ಹ್ಞೂ
ಬನ್ನಿ, ನೀವೇ ಬರ್ರಿ, ಇರ್ಲಿ ಒಂದ್ ಐದ್ ನಿಮಿಷ.
ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ತಿಂಡಿ ಆಯಿತಾ?
ತಿಂಡಿ ಇವಾಗ ತಾನೇ ಮಾಡ್ಕೊಂಬಂದೆ
ಹೌದಾ? ಯಾವಾಗ ಬಂದ್ರಿ ಜಾತ್ರೆಗೆ? ಯಾವಾಗ ಬಂದ್ರಿ?
ಸರ್. ಮೂರು ದಿನ ಆಯಿತು.
ಮೂರು ದಿನ ಆಯಿತಾ?
ಹಾಂ, ಶನಿವಾರ ಬಂದು ಹಾಂ ಮೂರು ದಿನ ಆಯಿತು.
ಹಾಂ ಹಾಂ ಹಾಂ.
ವ್ಯಾಪಾರ ಸ್ವಲ್ಪ ಕಡಿಮೆ ಸರ್, ಗಿರಾಕಿ ಹೊರಗಡೆ ಗಿರಾಕಿ ಕಡಿಮೆ ಈ ಸಲ ಈ ಜಾತ್ರೆಗೆ.
ಆಮೇಲೆ ಕಡಿಮೆನೇ ಹೌದಲ್ಲ? ಹೌದಲ್ಲ?
ಈ ವರ್ಷದ ಜಾತ್ರೆಯಲ್ಲಿ ಈ ಜಾತ್ರೆನೇ ಒಳ್ಳೆ ಜಾತ್ರೆ ಹೇಳ್ಬೇಕು ಅಂದರೆ ಈ ಜಾತ್ರೆಗೆ ದನ ಬಂದವೆ, ಗಿರಾಕಿ ಕಡಿಮೆ ಐತೆ.
ಹಾಂ ಹಾಂ ಅಲ್ವಾ?
ಹಾಂ, ತುಂಬ ದನ ಸೇರೈತೆ, ಗಿರಾಕಿ ಹೊರಗಡೆ ಗಿರಾಕಿ, ದೇಶದ ಗಿರಾಕಿ ಕಡಿಮೆ.
ಹಾಂ ಹಾಂ. ಹೌದಾ? ಕಡಿಮೆ ಅಲ್ವಾ?
ಹೌದು.
ಎಷ್ಟು ಜೊತೆ ತೊಗೊಂಬಂದ್ರಿ ಸರ್?
ಈಗ ನಾವು ಒಂದು ನಲ್ವತ್ತು ಜೊತೆ ತಂದಿದ್ದು, ನಲ್ವತ್ತು ಹ್ಞೂ
ಓಹೋ, ನಲ್ವತ್ತು ಜೊತೆ ಸರ್ದಾರ. ಹಾಂ, ನೀವು ಐವತ್ತು ಜೊತೆ ತೊಗೊಂಬರ್ತೀನಿ ಅಂತ ನೀವು ಒಂದು ಒಂದು ಇತಿಹಾಸ ನಿರ್ಮಾಣ ಮಾಡಬೇಕು ಅಂತ ನಾವೆಲ್ಲ ತುಂಬ ಆಸೆ ಇಟ್ಕೊಂಡಿದ್ದು ನಾವು.
ಅಂತ ಹೇಳಿದ್ದು ನಲ್ವತ್ತು ಜೊತೆ. ಹೌದು ಹೌದು.
ಹಾಂ,
ಈಗ ನಲ್ವತ್ತು ಜೊತೆಲಿ ಹದಿನೈದು ಜೊತೆ ಕೊಟ್ಟಿದ್ದೀವಿ.
ನಲವತ್ತು ಜೊತೆ ಸರ್ದಾರ, ನಲವತ್ತು ಜೊತೆ ತಳಿಗಾರ, hallikar ತಳಿಗಾರ ಅಲ್ವಾ?
ಹಾಂ, ಇನ್ನು ಇಪ್ಪತ್ತೈದು ಜೊತೆ ಬ್ಯಾಲೆನ್ಸ್ ಇದೆ
ಹಾಂ ಹಾಂ. ಸರ್, ರೇಟ್ಗಳು ಎಲ್ಲಿಂದ ಪ್ರಾರಂಭ ಆಗುತ್ತೆ ಸರ್?
ಸರ್. ರೇಟು ನಮ್ಮದು ಅರುವತ್ತು ಎಪ್ಪತ್ತರಿಂದ ಪ್ರಾರಂಭ.
ಅರವತ್ತು. ಹೌದಾ? ಹಾಂ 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 ಹಾಂ.
ಒಂದೂವರೆ, ಒಂದು ಮುಕ್ಕಾಲು, ಎರಡು ಗಂಟೆ.
ಆಮೇಲೆ ಈಗ ರೈತರು ನಿಮ್ಮ ಹತ್ರ ಖರೀದಿ ಮಾಡ್ತಾರೆ, ಏನಾದ್ರು ಡಿಫಾಲ್ಟ್ ಆಯಿತು ಅಂದರೆ ವಾಪಸ್ ತೊಗೊಳ್ತೀರಾ ನೀವು?
ಹ್ಞೂ ಹಾಂ ಸರ್, ಈಗ ನಮ್ಮ ಹತ್ರ ನಾವು ಡಿಫಾಲ್ಟ್ ಇರೋ ತಗೊಳ್ಳೋದೇ ಇಲ್ಲ.
ಅಲ್ಲ ಹೇಳಿದೆ ಒಂದು.
ಅನಿವಾರ್ಯ ಡಿಫಾಲ್ಟ್ ಬಂತು ಅಂತ ಅಂದರೆ ಈಗ ರೈತರಿಗೆ ಲಾಸ್ ಮಾಡಲ್ಲ ನಾವು.
ಹಾಂ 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 ಹಾಂ
ನಾವು ತಿರ್ಗಾ ಮತ್ತೆ ವಾಪಸ್ ಇಟ್ಕೊಂಡು ರೈತರಿಗೆ ಇನ್ನೂ ಒಳ್ಳೆ ಚೆನ್ನಾಗಿರೋ ಅಂತ ಕೊಡ್ತೀವಿ.
ಹಾಂ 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 ಹಾಂ.
ಅದೇ ಈಗ ಅದೇ ದುಡ್ಡಲ್ಲಿ ಬೇರೆ ಒಳ್ಳೆ ಕರ್ಗಳು ಕೊಡ್ತೀವಿ, ಚೆನ್ನಾಗಿರೋ ಅಂತ ಕರ್ಗಳು ಕೊಡ್ತೀವಿ.
ಸರಿ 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 ಸರಿ. ಹಾಂ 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 ಹಾಂ
ಹಂಗಾಗಿ ನಮ್ಮ ಹತ್ರ ಮತ್ತೆ ವಾಪಸ್ ಬರ್ತಾವ್ರೆ ರೈತರುಗಳು, ಬರ್ತಾರೆ ನಮ್ಮ ಹತ್ರ.
ಹಾಂ ಬರ್ತಾರಲ್ವಾ? ಹಾಂ, ಸರಿ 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 ಸರಿ.
ನಮ್ಮ ಹತ್ರ ಒಂಥರ ಗ್ಯಾರಂಟಿ ಪೀಸ್ ಇದ್ದಂಗೆ, ವಾರಂಟಿ ಗ್ಯಾರಂಟಿ ಎರಡು.
ಅಲ್ವಾ? ಅಲ್ವಾ? ಹಂಗೆ ಹಂಗೆ ಹಂಗೆ.
ಹ್ಞೂ, ವಾರಂಟಿ ಗ್ಯಾರಂಟಿ ಎರಡು.
ಆಮೇಲೆ ಇಷ್ಟಾತು ಇಷ್ಟ ಅಲ್ಲ ಇಷ್ಟಾತು ಅಂದರೆ ತೊಗೊಂಡೋಗ್ರಪ್ಪ ಬೇಕಾದ ದುಡ್ಡು. ಆಮೇಲೆ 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 ದಾಖಲೀಕರಣ ಮಾಡಲೇ ಇಲ್ಲ ನೀವು.
ಸರ್, ನಾನು ಕರಡಿಗೆರೆ ರಘು ಪಟೇಲ್ ಅಂತ, ನಾನು ತುರುವೇಕೆರೆ ತಾಲೂಕು, tumakuru ಡಿಸ್ಟಿಕ್
ಹಾಂ, ತುರುವೇಕೆರೆನ? ಎಲ್ಲಿ ಕರಡಿಗೆರೆ ಎಲ್ಲಿ ಬರುತ್ತೆ ಸರ್ ಅದು?
ಸರ್. ಕರಡಿಗೆರೆ ಇದು ಮೈಸಂದ್ರ, ಜ ಜಡೆ ಮೈಸಂದ್ರ ಜಗ್ಗೇಶ್ವರ್ ನೋಡಿದಿರಲ್ವಾ, ಅಲ್ಲಿಂದ ಒಂದು ಆರು ಕಿಲೋಮೀಟ್ರು.
ಹಾಂ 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 ಹಾಂ. ಅಂದರೆ ಜೋಡಗಟ್ಟೆ
ಜೋಡಗಟ್ಟೆ ಮೈಸಂದ್ರ ಮಧ್ಯ ಮಧ್ಯ ಚುಂಚನಗಿರಿನೂ ನಮ್ಗೆ ಐದು ಕಿಲೋಮೀಟ್ರು, ಮೈಸಂದ್ರ ಆರು ಕಿಲೋಮೀಟ್ರು, ಮಧ್ಯ ಒಳಗಡೆಗೆ ಐದು ಕಿಲೋಮೀಟ್ರು ಹೋಗ್ಬೇಕು ರೈಟ್ ಸೈಡ್ಗೆ.
ಮಧ್ಯ. ಹಾಂ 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 ಹಾಂ. ಓಹೋ, ಅಲ್ಲ. ಹಾಂ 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 ಹಾಂ.
tumakuru ಕಡೆಯಿಂದ ಬಂದರೆ ರೈಟ್ ಸೈಡ್
ಸರ್, ಎಷ್ಟೇ ವರ್ಷದಿಂದ ವ್ಯಾಪಾರ ಶುರು ಮಾಡಿದ್ರಿ?
ಸರ್.
ಯಾತಕ್ಕೆ ಈ ವ್ಯಾಪಾರನ ಅಂತ ಯಾಕೆ ಸೆಲೆಕ್ಟ್ ಮಾಡಿದ್ರಿ?
ಸರ್, ಇದು ಸೆಲೆಕ್ಟ್ ಏನು ಮಾಡ್ಕೊಳ್ಳಿಲ್ಲ. ನಮ್ಮ ಅಪ್ಪರ ಜೊತೆ ಫಸ್ಟು ಬಿಗಿನಿಂಗ್ ನಮ್ಮ ಅಪ್ಪರು ಇದೇ ವ್ಯಾಪಾರ.
ಹಾಂ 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 ಹಾಂ
ಅವ್ರ ಜೊತೆ ಜೋಡಗಟ್ಟೆ ಭಾನುವಾರ ಸಂತೆ ಸೇರೋದು, ರಜೆ ಇರ್ತಿತ್ತಲ್ಲ, ಸ್ಕೂಲು ರಜೆ ಇರೋದು.
ಹಾಂ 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 ಹಾಂ.
ಎಂಟನೇ ಕ್ಲಾಸಿಂದನೂ ನಮ್ಮ ಅಪ್ಪರ ಜೊತೆ ಓರಿ ಹೊಡ್ಕೊಂಬಂದು ಅಭ್ಯಾಸ.
ಹೌದಾ? ಹಾಂ ಹಾಂ ಹಾಂ
ಎಸ್ ಎಲ್ ಸಿ ವರ್ಷದಲ್ಲಿ ಎರಡು ವರ್ಷ ಮೂರು ವರ್ಷದಲ್ಲಿ ನಾನೇ ಸ್ವಲ್ಪ ವ್ಯಾಪಾರ ಕಲ್ತ್ಕೊಂಡೆ.
ಹಾಂ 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 ಹಾಂ.
ಹಿಂಗೆ ನಮ್ಮ ಸ್ನೇಹಿತರುಗಳು ಅವರು ಇವರು ಎಲ್ಲ ಹಿಂಗೆ ನೋಡ್ ನೋಡ್ತಾ ಸಂತೆ ಒಳಗಡೆ ನೋಡ್ತಾ ನೋಡ್ತಾ ವ್ಯಾಪಾರ ಹದಿನೈದು ಹದಿನಾರು ವರ್ಷಕ್ಕೆ ನಾನು ವ್ಯಾಪಾರ ಕಲಿತೆ.
ಹ್ಞೂ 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 ಓ ಪರವಾಗಿಲ್ಲ ಹಂಗಾರೆ. ಹಾಂ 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 ಸರಿ ಸರಿ ಸರಿ.
ಈಗ ನನಗೆ ಮೂವತ್ತಾರು ವರ್ಷ ವಯಸ್ಸು. ಇಪ್ಪತ್ತಾರು ಇಪ್ಪತ್ತು ವರ್ಷದಿಂದ ಅಲ್ಲೇ ನಾನು ಈ ವ್ಯಾಪಾರ.
ಹಾಂ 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 ಹಾಂ. ಸೊ ರೈತರ ಜೊತೆ ನೀವು ಸಂಪರ್ಕ ಇಟ್ಕೊಂಡ್ರಿ, ಆಮೇಲೆ ರೈತರು ಹೇಗೆ ಅಂತ ನಿಮಗೆಲ್ಲ ಗೊತ್ತಾಯಿತು, ಆಮೇಲೆ ವ್ಯಾಪಾರದ ಟೆಕ್ನಿಕ್ ಹೆಂಗೆ ಮಾಡಬೇಕು ಅಂತ ಗೊತ್ತಾಯಿತು ಅಲ್ವಾ?
ಖಂಡಿತ ಹೌದು ಹೌದು. ಈಗ ನೋಡ್ರಿ, ಅವ್ರು ಗಣಸಿಯಿಂದ ಬಂದವ್ರೆ. ಹಾಂ ಹೌದು ಹೌದು.
ಅಲ್ವಾ?
ಈ ಗಣಸಿಯಿಂದ ಎಲ್ಲೋದ್ರು ರಘು ಅಂತ ಮಾತಾಡ್ಸ್ತಾರೆ ನೋಡ್ರಿ.
ಹಾಂ ಹಾಂ ಸರಿ ಸರಿ.
ಇವ್ರು ಇಲ್ಲಿ ಕೊರಟಗೆರೆ ಕಡೆಯವರು.
ಅಲ್ವಾ? ಹಾಂ ಅಲ್ವಾ?
ಕರ್ನಾಟಕದಲ್ಲಿ ಯಾವ ಮೂಲೆಗೆ ಹೋದ್ರು ನಾನು ನೋ ನೋಡಿದ ತಕ್ಷಣ ಗೊತ್ತಾಯ್ತದೆ ಇಂತನು.
ಹಾಂ ಹಾಂ. ನಿಮ್ದು ವಿಶೇಷ ಏನು ನಾನು ಗಮನಿಸ್ತೀನಿ ಅಂದರೆ, ನೀವು ಎಲ್ಲ ರೈತರಿಂದ ನೀವು ಪರ್ಚೇಸ್ ಮಾಡ್ತೀರಾ, ಮತ್ತೆ ರೈತರಿಗೆ ಕೊಡ್ತೀರಾ ನೀವು.
ಹೌದೌದು. ಈಗ ನಾವು ನಮ್ಮದು ಏನು ಅಂದರೆ ಒಂಥರ ಫ್ಯಾಕ್ಟ್ರಿ ಇದ್ದಂಗೆ ರೈತರಿಂದ ಪರ್ಚೇಸ್ ಮಾಡ್ತೀವಿ ಅಂದರೆ ನಾವು ಒನ್ ಟ್ವೆಂಟಿ ಪರ್ಚೇಸ್ ಮಾಡ್ತೀವಿ.
ಅದು ನಿಜವಾಗ್ಲೂ ಅದು ಅಲ್ವಾ? ಹಾಂ ಸರಿ. ಹಾಂ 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 ಹಾಂ.
ಈಗ ಒನ್ ಟ್ವೆಂಟಿ ಎಲ್ಲರೂ ಕೂಟ ಹಾಕಕ್ಕೆ ಐಡಿಯಾ ಇರಲ್ಲ, ಎಲ್ಲರಿಗೂ ಐಡಿಯಾ ಇರಲ್ಲ.
ಹೌದು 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 ಹೌದು.
ಪ್ರತಿಯೊಬ್ಬರು ವ್ಯಾಪಾರ ಮಾಡ್ತಾರೆ, ಜೊತೆ ಮೇಲೆ ತರ್ತಾರೆ, ಜೊತೆ ಮೇಲೆ ಮಾರ್ತಾರೆ. ಒನ್ ಟ್ವೆಂಟಿನ ಇದಕ್ಕೆ ಇದು ಕೂಟ ಆಯ್ತದೆ, ಇದು ಇದು ಜೋಡಿ ಬೆರೀತದೆ ಅನ್ನೋದನ್ನ ನಾವು ತುಂಬ ಒನ್ ಟ್ವೆಂಟಿ ವ್ಯಾಪಾರನೇ ತಗೊಳ್ಳೋದು ತಗೊಳ್ಳೋದೆಲ್ಲ ಒನ್ ಟ್ವೆಂಟಿನೇ ಸಿಂಗಲ್ ಸಿಂಗಲ್ಲೇ ತಗೊಳ್ಳೋದು, ಜೋಡಿ ಮಾಡ್ತೀವಿ.
ಹಾಂ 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 ಹಾಂ
ಅದು ಅದೊಂದು ಕಲೆ. ಅದು ಸಿಂಗಲ್ ಸಿಂಗಲ್ ತಗೊಂಡು ಕೂಟ ಮಾಡೋದಿದೆಯಲ್ಲ, ಜೋಡಿ ಮೇಲೆ ಯಾರು ಬೇಕಾದ್ರೂ ಹತ್ತು ಲಕ್ಷ ಕೊಡ್ತಾ ಇರ್ಬೋದು, ಹದಿನೈದು ಲಕ್ಷ ಕೊಡ್ತಾ ಇರ್ಬೋದು.
ಹಾಂ ಅಲ್ವಾ? ಅಲ್ವಾ? ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅದು ಕೂಟ ಮಾಡೋದೈತಲ್ಲ ಸರ್, ಅದು ಅದು ತುಂಬ ಮೈಂಡಿಗೆ ಕೆಲಸ ಕೊಡೋ ಕೆಲಸ ಅದು.
ಹೌದು ಹೌದು ಹೌದು. ಅದು ದೊಡ್ಡ ಸಮಸ್ಯೆ ಬಿಡಿದು. ಹೌದು, ಭಾರಿ ಕಷ್ಟ ಅದು, ಭಾರಿ ಕಷ್ಟ ಅದು. ಹ್ಞೂ ಹೌದು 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 ಹೌದು
ಅದು ಮೈಂಡಿಗೆ ಕೆಲಸ ಕೊಡೋಂಥ ಕೆಲಸ ಅದು. ಹ್ಞೂ ಈ ವ್ಯಕ್ತಿಗೆ ಈ ವ್ಯಕ್ತಿ ಕೂಟ ಆಯ್ತದೆ, ಈಗ ನಾವು ಐವತ್ತು ಕರ್ಕೊಳ್ಳವೆ, ಇದಕ್ಕೆ ಇದನ್ನೇ ಕೂಟ ಮಾಡಬೇಕು ಅಂತ ಈ ಕೂಟ ಮಾಡ್ತೀವಲ್ಲ, ಕೂಟ ಮಾಡ್ಕೊಡೋದು ಅದೊಂಥರ ವ್ಯಾಪಾರದಲ್ಲಿ ವಿಶೇಷವಾದ ವ್ಯಾಪಾರ ಅದು.
ಅಲ್ವಾ? ಹ್ಞೂ ಕರೆಕ್ಟ್ ಅಲ್ವಾ? ಅಲ್ವಾ?
ಹೌದು ಮಾಡ್ತೀವಿ.
ಅಂದರೆ ರೈತರಿಂದ ನೀವು ಖರೀದಿ ಮಾಡಿಕೊಂಡು ರೈತರಿಗೆ ತಲುಪಿಸಿ ಅಲ್ವಾ?
ಈಗ ಈಗ ಒಂದೇ ಊರಲ್ಲಿ ಎರಡು ಕರು ಇರ್ತದೆ, ಇಬ್ಬರ ಹತ್ರ ಇರ್ತದೆ.
ಹಾಂ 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 ಹಾಂ.
ಅವನಿಗೂ ಕೂಟ ಆಯ್ತದೆ ಅಂತ ಗೊತ್ತಿರಲ್ಲ, ಇವನಿಗೂ ಗೊತ್ತಿರಲ್ಲ.
ಓ, ಹೌದು ಹೌದು ಹೌದು.
ಅದನ್ನ ಎರಡನ್ನೂ ತಗೊಂಡು ನಾವು ಕೂಟ ಮಾಡಿ ಅವ್ ಯಾರಿಗಾರ ಒಬ್ರು ಕೊಡ್ತೀವಿ ಅವ್ರಿಗೆ, ಆ ಕಡೆಯವ್ರಿಗೆ ಹಂಗೆ.
ಹಾಂ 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 ಹಾಂ.
ಹಾಂ
ಸರ್, ನಿಮ್ಮ ಮುಖ್ಯವಾದ ಉದ್ದೇಶ ಏನು ಸರ್?
ಸರ್, ಹಳ್ಳಿಕಾರು ಉಳಿಸ್ಬೇಕು, ಬೆಳೆಸ್ಬೇಕು ನಮ್ಮ ಮುಖ್ಯವಾದ ಉದ್ದೇಶ.
ಎಸ್, ಖಂಡಿತ ಖಂಡಿತ ಖಂಡಿತ.
ಹಳ್ಳಿಕಾರು ನಶಿಸಿ ಹೋಗೋ ಹಂತದಲ್ಲಿದೆ. ಈ ಕೊರೋನಾದಿಂದ ಈ ಕಡೆಗೆ ನಾಲ್ಕು ವರ್ಷದಿಂದ ವರ್ಷದಿಂದ ಈ ಕಡೆಗೆ ಸ್ವಲ್ಪ ಜನ ಹಳ್ಳಿಕಾರ್ ಬಗ್ಗೆ ಸ್ವಲ್ಪ ಒಲವು ಜಾಸ್ತಿ ಆಗಿದೆ.
ಹಾಂ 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 ಹಾಂ. ಒಂದು ಸ್ವಲ್ಪ ಅಲ್ವಾ, ಒಂದು ಸ್ವಲ್ಪ ಜಾಗೃತಿ ಜಾಗೃತಿ ಮೂಡಿದೆ.
ಯುವಕರಲ್ಲಿ ಒಲವು ಬಂದಿದೆ. ಈಗ ಈಗ ಕಟ್ತಾವ್ರೆ, ಜಾಗ ಜಾಗೃತಿ ಮೂಡಿದೆ ಹಳ್ಳಿಕಾರ್ ಬಗ್ಗೆ.
ಹ್ಞೂ ಹಾಂ ಹಾಂ ಹಾಂ.
ಇವಾಗ ಜಾಗೃತಿ ಮೂಡಿದೆ, ಕಟ್ತಾ ಇದ್ದಾರೆ.
ಸರಿ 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 ಸರಿ.
ದುಡ್ಡಿಗೇನು ಲೆಕ್ಕ ಆಗ್ತಾ ಇಲ್ಲ, ಕಟ್ತಾ ಇದ್ದಾರೆ.
ಅಲ್ವಾ ಸರ್? ಹಾಂ ಹಾಂ ಹಾಂ. ಆಮೇಲೆ ಈ ವರ್ಷ ಎಷ್ಟು ಜಾತ್ರೆಗೆ ಹೋಗಿದ್ದೀರಾ, ಎಷ್ಟು ವ್ಯಾಪಾರ ಮಾಡಿದ್ದಾರೆ, ಎಷ್ಟು ಕರಿ?
ಸರ್, ಈ ವರ್ಷ ಒಂದು ಐದು ಐದಾರು ಜಾತ್ರೆ ಮಾಡಿದ್ದೀವಿ ಘಾಟಿಯಿಂದ ಹಿಡಿದು.
ಹಾಂ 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 ಹಾಂ
ಘಾಟಿಲಿ ಒಂದು ನಲ್ವತ್ತು ಕರು ಮಾರಿದ್ದು.
ಹಾಂ ಹಾಂ ಹಾಂ
ಬೂಕ್ದಲ್ಲಿ ಅಲ್ಲಿಂದ ಬುಕ್ಕಿಗೆ ಬಂದು ಬುಕ್ದಲ್ಲಿ ಒಂದು ಮೂವತ್ತು ಜೋಡಿ ಮಾರಿದ್ದು ಬುಕ್ದಲ್ಲೂ.
ಹಾಂ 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 ಹಾಂ. ಹೌದಲ್ಲ? ಹಾಂ ಹಾಂ
ಅಲ್ಲಿ ಬೂಕ ಮುಗಿಸ್ಕೊಂಡು ಕ್ಯಾಮೆನಹಳ್ಳಿಲಿ ಒಂದು ಮೂವತ್ತು ಜೋಡಿ ಮಾರಿದ್ದು. ಮತ್ತು ಗುಟ್ಟೆಲಿ ಒಂದು ಹದಿನೈದು ಜೋಡಿ ಮಾರಿದ್ದು.
ಹ್ಞೂ ಹಾಂ ಹಾಂ ಹಾಂ
ಅಲ್ಲಿಂದ ಬಂದು ನಮ್ಮದು ಕೋಟೆ ಬೆಟ್ಟ ಅಂತ ನಾಗಮಂಗಲದ ಹತ್ರ ಒಂದು ಚಿಕ್ಕ ಜಾತ್ರೆ ಆಯ್ತದೆ, ಅಲ್ಲೊಂದು ಹತ್ತು ಜೊತೆ ಕೊಟ್ಟಿದ್ದೀವಿ.
ಹಾಂ ಹಾಂ ಹಾಂ. ಓಹೋ, ಪರವಾಗಿಲ್ಲ.
ಅಲ್ಲಿಂದ ಅಲ್ಲಿಂದ ನೆಕ್ಸ್ಟ್ ಇದೇ ಜಾತ್ರೆ ಇಲ್ಲ
ಒಂದು ಐನೂರು ಒಂದು ಐನೂರು ದನಗಳನ್ನು ನೀವು ಮಾರಾಟ ಮಾಡಿದ್ದೀರಾ?
ಆಗಿದೆ ಸರ್. ಖಂಡಿತ ಜನವರಿ ಡಿಸೆಂಬರಿಂದ ಒಂದು ಐನೂರು ದನ ಸೇಲ್ ಮಾಡಿ ಪರ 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 ವ್ಯಾಪಾರ ಪರವಾಗಿಲ್ಲ.
ನಾನ್ನೂರು ಐನೂರು ಮಾಡಿದಿರಲ್ವಾ? ಹಾಂ ಹಾಂ. ಹೆಂಗೆ, ಪರವಾಗಿಲ್ವಾ ವ್ಯಾಪಾರ? ಪರವಾಗಿಲ್ವಾ? ಪರವಾಗಿಲ್ಲ ಅಲ್ವಾ?
ರೈತರಿಗೂ ನಾವು ಒಳ್ಳೆ ಮಾರ್ಜಿನಲ್ಲೇ ಕೊಟ್ಟಿದ್ದೀವಿ.
ಹಾಂ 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 ಹಾಂ.
ಈಗ ನಾವು ಒನ್ ಟ್ವೆಂಟಿ ಕೂಟ ಮಾಡೋದ್ರಿಂದ ರೇಟ್ ಕಡಿಮೆನೇ ಕೊಟ್ಟಿದ್ದೀವಿ.
ಸರಿ ಸರಿ.
ಈಗ ಜೊತೆ ಮೇಲೆ ತಗೊಳಕ್ ಹೋದಾಗ ಜಾಸ್ತಿ ಆಯ್ತದೆ.
ಖಂಡಿತ ಖಂಡಿತ. ನೋಡಿ ಗೊತ್ತಾಗ ನೋಡಿದ ತಕ್ಷಣ ಗೊತ್ತಾಗುತ್ತೆ, ನೋಡಿದ ತಕ್ಷಣ ಗೊತ್ತಾಗುತ್ತೆ ಇದು.
ಹಾಂ ಹೌದು,
ಹ್ಞೂ ಹ್ಞೂ. ಆಯ್ತು ಸರ್, ಒಳ್ಳೇದಾಗಲಿ ಸರ್, ರೈತರಿಗೆ ಒಳ್ಳೇದಾಗಲಿ.
thank you.
ಆಮೇಲೆ ಹಳ್ಳಿಕಾರ್ ಹಳ್ಳಿಕಾರ್ ತಳಿನ ನೀವು ನಾ ಎಲ್ಲ ನಾಡಿನ ಮೂಲೆ ಮೂಲೆಗಳಿಗೆ ನೀವು ತಲುಪಿಸ್ತಾ ಇದ್ದೀರಾ.
ಎಲ್ಲ ರೈತರಿಗೆ ಒಳ್ಳೇದಾಗಲಿ, ಉಳಿಸ್ಬೇಕು, ಬೆಳೆಸ್ಬೇಕು,
ಒಳ್ಳೆ ಉದ್ದೇಶ ಇದು ಅಲ್ವಾ?
ತಲುಪಿಸ್ತಾ ಇದೀವಿ. ಹಾಂ,
ಆಗಲಿ, ನಿಮ್ಮಂಥವ್ರು ಮುಂದೆ ಬರಬೇಕು, ಆಮೇಲೆ ಇನ್ನೂ ಹೆಚ್ಚು ಹೆಚ್ಚು ನೀವು ತೊಗೊಂಬರ್ಬೇಕು ಬಂದು.
ತತ್ತೀವಿ ಸರ್, ತತ್ತೀವಿ ತತ್ತೀವಿ.
ಎಲ್ಲ ರೈತರ ಜೊತೆ ನೀವು ಅನುಸಂಧಾನ ಮಾಡ್ತೀರಾ ಅಲ್ವಾ? ಹಂಗಾಗಿ ತಪ್ಪಿಲ್ಲ ಅಲ್ವಾ?
ಮಳೆ ಬೆಳೆ ಆದರೆ ತರ್ತೀವಿ, ಮಳೆ ಬೆಳೆ ಆದರೆ ರೈತರು.
ಹೋದ ವರ್ಷ ಮಳೆ ಬೆಳೆ ಚೆನ್ನಾಗಾಗಿದೆ, ಈ ವರ್ಷ ಪರವಾಗಿಲ್ಲ.
ಹಾಂ,
ಎಲ್ಲ ಎಲ್ಲ ಜಾತ್ರೆಗಳನ್ನ ನೋಡ್ತೀವಲ್ಲ ನಾವು.
ಹೌದೌದು
ಆಮೇಲೆ ಇಂದಿನ ಯುವಕರಿಗೆ ಏನು ಹೇಳಬೇಕು ಅಂತ ಇಷ್ಟಪಡ್ತೀರಾ ಸರ್?
ಸರ್. ಯುವಕರಿಗೆ ಈಗ ಬರೀ ಫೋನು, ಕಂಪ್ಯೂಟ್ರು ಈ ಥರ ಈಗ ಆ ಥರ ಒಂದು ಬಿಟ್ಟು ಸ್ವಲ್ಪ ನಾವು ಹಳೆ ಶೈಲಿಗೂ ಬರಬೇಕು.
ಹಾಂ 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 ಹ್ಞೂ ಹಾಂ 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 ಅಲ್ವಾ ಅಲ್ವಾ?
ಈಗ ಹಳ್ಳಿಕಾರನ್ನ ಈ ಎತ್ತಿಡ್ಕೊಂಡು ಹೋಗೋದು, ತೋಟದ ಹತ್ರ ಎತ್ತು ಮೇಯ್ಸ ಒಂದು ಅದ್ರ ಅದ್ರಲ್ಲಿ ಒಂದು ಮಜಾ ಐತೆ. ನಾವು ನಾವು ಸಣ್ಣ ಹುಡುಗರಲ್ಲಿ ಎಮ್ ಎಮ್ ಎಸ್ ಸ್ಕೂಲ್ ರಜೆ ಕೊಟ್ಟರೆ ಎರಡು ತಿಂಗಳು,
ಹಾಂ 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 ಹಾಂ
ಆ ಮಜಾ ಇವತ್ತು ಫೋನ್ ಹಿಡ್ಕೊಂಡು ಕುಂಕತ್ತ ನನ್ನ ಮಗನೇ, ಅವ್ರಿಗೆ ಗೊತ್ತಿಲ್ಲ, ಮರ್ಕೋತಿ ಆಡ್ತಿದ್ದು.
ಅಲ್ವಾ ಅಲ್ವಾ?
ನಾವು ಮನೆನೇ ಸೇರ್ತಿರ್ಲಿಲ್ಲ, ಎರಡು ತಿಂಗಳು ಸ್ಕೂಲ್ ರಜೆ ಕೊಡೋ ಅಷ್ಟ್ರಲ್ಲಿ ನಮ್ಮ ಬಣ್ಣನೇ ಚೇಂಜ್ ಆಗಿರೋದು.
ಚೇಂಜ್ ಆಗ್ಬಿಡಲ್ವಾ?
ಹೌದು, ಆ ಖುಷಿ ಆ ಮಜಾ ಇವತ್ತಿನ ಮಕ್ಳಿಗೆ ಇಲ್ಲ ಸರ್ ಖಂಡಿತ.
ಇಲ್ಲ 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 ಸರ್.
ಇವತ್ತಿನ ಯುವಕರಿಗೆ ಹೇಳ್ಬೇಕು ಅಂದ್ರೆ ಒಂದ್ ಜೊತೆ ದನ ಮೇಯ್ಸ್ಲಿ, ಫೋನ್ ಇಟ್ಕೊಂಡು ಕುಂತ್ಕೊಳ್ಳೋದಲ್ಲ.
ಹಾಂ ಅಲ್ವಾ ಅಲ್ವಾ ಅಲ್ವಾ
ಹೌದು ಹೌದು ಹೌದು, ಅವಾಗ ಅವ್ರಿಗೆ ಗೊತ್ತಾಯ್ತದೆ, ಅರಿವು ಮೂಡೋದು ಅವಾಗ.
ಅಲ್ವಾ? ಹಾಂ ಹಾಂ
ಸುಮ್ಮನೆ ಮಾತಾಡೋದಲ್ಲ, ಅದ್ರ ಮೇಲೆ ಪ್ರೀತಿ ಇರಬೇಕು, ಹಳ್ಳಿಕಾರ್ ಮೇಲೆ ಪ್ರೀತಿ ಇರ್ಬೇಕು, ವಿಶೇಷವಾಗಿ ಪ್ರಾಣಿಗಳ ಮೇಲೆ ಪ್ರೀತಿ ಇರಬೇಕು.
ಖಂಡಿತ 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 ಸರ್, ಖಂಡಿತ ಸರ್.
ಪ್ರೀತಿ ಇಲ್ದೆಲೆ ಸುಮ್ಮನೆ ಸಾಕಾಗಲ್ಲ ಸರ್ ಎಲ್ರೂ.
ಪ್ರೀತಿ ಇರಬೇಕು, ವಿಶ್ವಾಸ ಇರಬೇಕು, ಆತ್ಮವಿಶ್ವಾಸ ಇರಬೇಕು, ಬದ್ಧತೆ ಇರಬೇಕು, ಧೈರ್ಯ ಇರಬೇಕು.
ಹೌದು, ಖಂಡಿತ.
ನಾನು ಮಾಡ್ತೀನಿ ನಾನು ಮಾಡ್ತೀನಿ ತಗೊಂಬಂದು ಮಾಡ್ತೀನಿ, ಆ ಆತ್ಮವಿಶ್ವಾಸ ಇದೆಯಲ್ಲ, ಆಸಕ್ತಿ, ಅಭ್ಯಾಸ, ಆತ್ಮವಿಶ್ವಾಸ, ಈ ಮೂರು ಇರಬೇಕು.
ಹೌದೌದೌದು, ಧೈರ್ಯ ಇರಬೇಕು. ನಾನು ಮಾಡ್ತೀನಿ ಅನ್ನೋ ಒಂದು ಧೈರ್ಯ ಇರಬೇಕು. ಹೌದೌದು ಹೌದೌದು, ಇರ್ಬೇಕು ಇರ್ ಇರ್ಬೇಕು ಇರ್ಬೇಕು.
ಹ್ಮ್ ಆಮೇಲೆ ಇವತ್ತೆಲ್ಲ ಜಾಸ್ತಿ ಸರ್ಕಾರಿ ಕೆಲಸನೇ ಹೋಗ್ಬೇಕು ಅಂತ ಓದ್ತಿದ್ದಾರೆ.
ಹೌದು. ಹಾಂ,
ಸರ್ಕಾರಿ ಕೆಲಸ ಅನ್ನೋದೊಂದು ಭ್ರಮೆ ಮತ್ತು ಮರೀಚಿಕೆ ಅಲ್ವಾ?
ಭ್ರಮೆ ಸರ್, ಅದು ಮರೀಚಿಕೆ. ಅದು ಹೇಳಿದ್ರಲ್ಲ ಮರೀಚಿಕೆ ಅದು. ಈಗ ಓದೋರ್ಗೆಲ್ಲ ಸರ್ಕಾರಿ ಕೆಲಸ ಸಿಗಲ್ಲ ಸರ್.
ಅಲ್ವಾ ಅಲ್ವಾ? ಹಾ
ಎಲ್ಲ ಎಲ್ಲ ನೈಂಟಿ ನೈನ್ ಪ್ಲಸ್ ಬರಬೇಕು ಅಂದ್ರೆ ಎಲ್ಲರೂ ಮಕ್ಳು ಬರ್ತಾರೆ, ನೂರಲ್ಲಿ ಹತ್ತು ಜನ ಬರ್ತಾರೆ, ಇನ್ನು ತೊಂಬತ್ತು ಜನ ಬೇರೆ ಕೆಲಸ ಉದ್ಯೋಗ ಹುಡುಕೊಳ್ಳೇಬೇಕಲ್ಲ.
ಹಾ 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 ಅಲ್ವಾ?
ಹೌದು, ಹಂಗಾಗಿ ಯಾವ್ದನ್ನಾರ ಒಂದು ಮಾಡ್ಕ ನಾವು ಇದು ಆಯ್ಕೆ ಮಾಡ್ಕೊಂಡಿದ್ದೀವಿ, ಮಾಡ್ಕೊಳ್ಳೇಬೇಕು.
ಹಂಗಾಗಿ ಮಾಡ್ಕೊಳ್ಳಬೇಕು ಮಾಡ್ಕೊಳ್ಳಬೇಕು ಖಂಡಿತ ಅಲ್ವಾ?
ಯಾವ್ದಾದ್ರು ಒಂದು ಆಯ್ಕೆ ಮಾಡ್ಕೊಂಡು ಜೀವನ ಮಾಡಲೇಬೇಕು.
ಅಲ್ವಾ ಅಲ್ವಾ ಅಲ್ವಾ? ಅಂದ್ರೆ ನಮ್ಮ ಕುಲಕಸು ಬಂದಿರುತ್ತೆ, ನಮ್ಮ ಕುಲಕಸು ಬಂದಿರುತ್ತೆ ಸಂತೆ ಅಲ್ವಾ?
ಹ್ಞೂ ಹೌದು, ಅದು ನಮಗೆ ಈಗ ನಾವು ಒರಿಜಿನಲ್ ಫಾರ್ಮರು.
ಅಲ್ವಾ
ಈಗ ನಮ್ಗೆ ಇದು ಒಂಥರ ಊಟಕ್ಕೆ ಉಪ್ಪಿನಕಾಯಿ ಇದ್ದಂಗೆ ಇದು ನಮ್ಗೆ.
ಅಲ್ವಾ? ಹೌದು ಹೌದು ಹೌದು.
ಇದೇ ನಮ್ಮ ಪೂರ್ತಿ ಪ್ರೊಫೆಷನಲ್ಲೇ ಇದೇನಲ್ಲ.
ಅಲ್ಲ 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 ಅಲ್ಲ.
ಈಗ ನಮ್ಮದು ತೆಂಗು ಇದೆ, ಅಡಿಕೆ ಇದೆ, ಎಲ್ಲಾನು ಇದೆ, ಜೊತೆಗೆ ಇದು ಇದೆ.
ಹೌದು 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 ಹೇಳಿ ಸರ್.
ಎಲ್ಲ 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 ವೆರೈಟಿನೂ ನಮ್ಮಲ್ಲಿ ನಾವು ಎಲ್ಲನೂ ಮಾಡ್ಕೊಂಡು ಹೋಗ್ತೀವಿ.
ಹೌದು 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 ಸರ್. ಈಗ ಒಬ್ಬೊಬ್ರಿಗೊಂದು ಕುಲಕಸಬು ಇರುತ್ತೆ, ಆ ಕುಲಕಸಬನ್ನ ಪಡಿಬೇಕು, ಸಂತೆಗೆ ಬರಬೇಕು, ಸಂತೆಯ ಅನುಭವಗಳನ್ನ ಪಡಿಬೇಕು ಅಲ್ವಾ?
ಹೌದು ಹೌದು
ಓದಿರೋದು ಬೇರೆ, ಓದಿಗೂ ಕೆಲಸಕ್ಕೂ ಅನ್ನಕ್ಕೂ ಶಿಕ್ಷಣಕ್ಕೂ ಸಂಬಂಧ ಇಲ್ಲ, ಸಂಬಂಧ ಇಲ್ಲ.
ಹೌದು, ಸಂಬಂಧ ಇಲ್ಲ, ಸಂಬಂಧ
ಓದೋದೇ ಬೇರೆ, ಕೆಲಸನೇ ಬೇರೆ, ಅನ್ನನೇ ಬೇರೆ, ಜ್ಞಾನನೇ ಬೇರೆ ಅಲ್ವಾ?
ಹೌದು, ಖಂಡಿತ.
ಹಂಗಾಗಿ ಇವೆಲ್ಲ ನೆಲಮೂಲದ ಅನುಭವಗಳು.
ಅನುಭವ ಇದೆಲ್ಲ ತಿರ್ಗಾಡ್ಬೇಕು.
ನೆಲಮೂಲದ ಅನುಭವಗಳು ಯಾರಿಗೆ ಬರುತ್ತಂದ್ರೆ ನೆ ನೆಲದ ಜೊತೆ ಯಾರು ಅನುಸಂಧಾನ ಮಾಡ್ತಾರೆ ನೋಡಿ, ಅವ್ರಿಗೆ ಮಾತ್ರ ಅವ್ರಿಗೆ ಮಾತ್ರ ನೆಲದ ಅನುಭವಗಳು ಬರ್ತವೆ.
ಹಾಂ, ಮಾತ್ರ ಬರ್ತದೆ ಖಂಡಿತ.
ಹಾಂ ಆಗ್ಲಿ ರಘು ಪಟೇಲ್, ಇನ್ನೂ ಒಳ್ಳೊಳ್ಳೆ ಜಾಸ್ತಿ ದನಗಳನ್ನ ತೊಗೊಂಬಂದು ಪರಿಚಯ ಮಾಡಿ, ಎಲ್ಲ ರೈತರಿಗೆ ಪರಿಚಯ ಆಗಲಿ.
ಹಾಂ, ಹೌದು
ಒಳ್ಳೆ ಉದ್ದೇಶದಿಂದ ಮಾಡ್ಕೊಂಡು ಹೋಗ್ತಾ ಇದ್ದೀರಾ.
ಹೌದೌದು.
ನಿಮಗೆಲ್ಲ ತುಂಬ ಧನ್ಯವಾದಗಳು ಸರ್, ನಮ್ಮ ಜೊತೆ ಇಷ್ಟೊತ್ತಿಗೆ ಮಾತಾಡೋದಕ್ಕೆ, ಚಾನಲ್ ಜೊತೆ ಇಷ್ಟೆಲ್ಲ ಮಾತಾಡೋದಕ್ಕೆ.
Thanks sir, ನಿಮಗೂ ಧನ್ಯವಾದಗಳು.
ಹ್ಞೂ ಸ್ನೇಹಿತರೆ, ನೋಡಿರಲ್ಲ ರಘು ಪಟೇಲ್ ಅಂತೇಳಿ ಒಬ್ಬರು ಕಡಿಗೆರೆಯವರು. ಸೊ ನಲವತ್ತೈದು ಜೊತೆಗಳ ಒಂದು ಸರ್ದಾರ ಅಂತ ಹೇಳ್ಬೋದು, ತಳಿಗಾರ ಅಂತ ಹೇಳ್ಬೋದು. ಇವರು ಐವತ್ತು ಜೊತೆ ತೊಗೊಂಬರ್ತೀನಿ ನಾನು, ಒಂದು ಇತಿಹಾಸ ನಿರ್ಮಾಣ ಮಾಡಬೇಕು ಅಂತಿದ್ರು. ಆ ಇತಿಹಾಸ ಮುಂದಿನ ಸಲ ಆಗಲಿ ಅಂತ ಮುಂದಿನ ಸಲ ಆಗಲಿ ಅಂತ ಅಪೇಕ್ಷೆ ಪಡ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ.
ಮುಂದಕ್ಕೆ ಮಾಡೋಣ.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಇಂಡಿಯನ್ ಹಳ್ಳಿಕಾರಿಂದ ಶುಭಾಶಯಗಳು.
ಜಾತ್ರೆ ಒಂದೆರಡು ಮೂರು ದಿನ ಇರ್ಬೋದು, ಶುಕ್ರವಾರವರೆಗೂ ಮುಗಿಯುತ್ತೆ ಅಂತ ಕಾಣುತ್ತೆ. ದಯಮಾಡಿ ಬನ್ನಿ. ರಘು ಪಟೇಲ್ ಅಂತ ಇಲ್ಲೇ ಪೆಂಡಾಲ್ ಹಾಕಿದ್ದಾರೆ. ಸುಮಾರು ನಲವತ್ತೈದು ಜೊತೆಗಳನ್ನ ತೊಗೊಂಬಂದಿದ್ದಾರೆ. ಎಲ್ಲ ಹಳ್ಳಿಕಾರು. ರೇಟು ತುಂಬ ಚೆನ್ನಾಗಿದೆ ಸರ್. ರೇಟ್ ಎಷ್ಟು ಸರ್?
ಸರ್, ಅರುವತ್ತು ಎಪ್ಪತ್ತರಿಂದ ಎರಡು ಲಕ್ಷದವರೆಗೂ ಇದೆ.
ಅರವತ್ತು ಎಪ್ಪತ್ತರಿಂದ ಎರಡು ಲಕ್ಷ ಇದೆ. ಬನ್ನಿ ದಯಮಾಡಿ ಪೆಂಡಾಲ್ ಹತ್ರ. ರಘು ಪಟೇಲ್, ಕರಡಿಗೆರೆ.
ನಮಗೆ ದುಡ್ಡು.